ಹಲೋ ಸರ್, ನಮಸ್ಕಾರ.
ಹೇಳಿ ಮೇಡಮ್, ನಮಸ್ತೆ.
ಏನ್ ಜೋರ ಇವತ್ತು ವ್ಯಾಪಾರ?
ಏನಿಲ್ಲ ಮೇಡಮ್, ಬಿಗ್ನೆಸ್ ಇಲ್ಲ.
ಇಲ್ಲ, ಕಸ್ಟಮರ್ಸೇ ಇಲ್ವಾ?
ಇಲ್ಲ ಮೇಡಮ್, ಬಿಗ್ನೆಸ್ ಇಲ್ಲ. ಬಸ್ಸೆಲ್ಲ ಫ್ರೀ ಮಾಡಿಬಿಟ್ಟಿದ್ದಾರೆ.
ಹಾ,
ಅದರಿಂದ ಆಟೋದವ್ರಿಗೆ ತುಂಬ ಹೊಡ್ತ ಹೊಡ್ತಾನೆ ಬಿದ್ದಿದೆ.
ಹೌದಾ?
ಹೌದು ಮೇಡಮ್.
ಹಂಗಾದ್ರೆ ಈ- ಈ ಸತಿ ಯಾರನ್ನ ನಿಲ್ಸೋದು ಹೆಂಗೆ ಎಂ ಪಿಗೆ, ಎಂ ಪಿ ಎಲೆಕ್ಷನ್ಗೆ?
ಮೇಡಮ್, ಯಾರು ಬಂದರೂ ನಮ್ಗೆ ಇಷ್ಟನೇ ಮೇಡಮ್. ಆದರೆ ಬಂದರೆ ಮಾತ್ರ ಬಡವ್ರಿಗೆ ಸ್ವಲ್ಪ ನೋಡ್ಬೇಕಷ್ಟೇ ಅವರು.
ಹಾಂ, ಈ ಸತಿ ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ ಅಥವಾ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ ತುಮಕೂರಲ್ಲಿ?
ಹ್ಞೂ ಕಾಂಗ್ರೆಸ್ ಬಂದರೆ ಚೆನ್ನಾಗಿರುತ್ತೆ, ಬಿ ಜೆ ಪಿ ಬಂದರೆ ಚೆನ್ನಾಗಿರುತ್ತೆ, ಜೆ ಡಿ ಎಸ್ ಬಂದರೆ ಚೆನ್ನಾಗಿರುತ್ತೆ. ಬಟ್ ನಾವು ಇದೇ ಪಕ್ಷ ಅಂತ ಹೇಳೋಕ್ಕಾಗಲ್ಲ. ಬಂದರೂ ಬಡವ್ರ ಭಕ್ತಾಗ ನೋಡಬೇಕು. ಆಟೋದಲ್ಲಿ ಲೋನ್ ಕಟ್ಟೋಕ್ಕಾಗ್ತಾ ಇಲ್ಲ, ದುಡ್ದು ಮನೆ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ಕಷ್ಟದಲ್ಲಿದ್ದೀವಿ ಆಟೋದವ್ರುಗಳು.
ಬಟ್ ಅಭ್ಯರ್ಥಿ ಮ್ಯಾಟ್ರ್ ಆಗ್ತಾರಲ್ಲ ಸರ್, ಅಭ್ಯರ್ಥಿ ಒಳ್ಳೆಯವರಾಗಿದ್ರೆ ಚೆನ್ನಾಗಿದ್ರೆ ನಿಮಗೂ ಕೂಡ ಏನಾದರೂ ಅನುಕೂಲಗಳನ್ನ ಮಾಡ್ತಾರೆ.
ಸರ್, ಅದೇ ಅಭ್ಯರ್ಥಿ ಚೆನ್ನಾಗಿದ್ರೆ ಅನುಕೂಲ ಮಾಡ್ತಾರಂತ ನಾವು ಹೇಳ್ತೀವಿ ಅಷ್ಟೇ. ಆದರೆ ಏನೂ ಅನುಕೂಲ ಮಾಡ್ತಾಯಿಲ್ಲ, ಏನೂ ಅನುಕೂಲ ಮಾಡ್ತಾಯಿಲ್ಲ.
ಏನೋ ಅನುಕೂಲ ಮಾಡ್ತಿಲ್ವಾ? Thank you sir, thank you. Uncle, ಏನು ಸಮಾಚಾರ? ಫುಲ್ ಧೂಳಾಗ್ಬಿಟ್ಟಿದೆಯಲ್ಲ ಆಟೋ ಎಲ್ಲ.
ಏನು ಮಾಡೋದು ಮೇಡಮ್, ರೋಡೆಲ್ಲ ರೆಡಿ ಮಾಡ್ತಾರೆ, ರೋಡೆಲ್ಲ ರೆಡಿ ಮಾಡ್ತಿದ್ದಾರಲ್ಲ ಅದಕ್ಕೆ.
ಆ ಒಳ್ಳೆ ನಿಮಗೂ ಧೂಳೆ, ಮಾಸ್ಕ್ ಹಾಕೊಂಡು ಓಡಾಡಿ ಅಲ್ಲ.
ಹೇಳಿ ಮೇಡಮ್, ಮಾಸ್ಕ್ ಹಾಕೊಂಬೇಕು.
ಎಲ್ಲಿ ಎಲ್ಲಿ ತುಮಕೂರೇನಾ ನಿಮ್ಮದು? ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿದ್ದೀರಾ?
ತುಮಕೂರು ಇಪ್ಪತ್ತೊಂಬತ್ತು ವರ್ಷ.
ಇಪ್ಪತ್ತೊಂಬತ್ತು ವರ್ಷ. ಇಪ್ಪತ್ತೊಂಬತ್ತು ವರ್ಷದಿಂದ ಆಟೋ ಓಡಿಸ್ತಾರಂತೆ ಫ್ರೆಂಡ್ಸ್. ಸೊ ಈ ಸತಿ ಎಂ ಪಿ ಎಲೆಕ್ಷನ್ಗೆ ಯಾರು ನಿಂತ್ರೆ ಚೆನ್ನಾಗಿರುತ್ತೆ?
ಕ್ಯಾಂಡಿಡೇಟ್ ಮೇಲೆ ಡಿಪೆಂಡ್ ಬರಲ್ಲ, ಇಲ್ಲಿ ಎಲ್ಲ ಯಾರು ನಿಂತ್ಕೊಂಡ್ರು ಇದಾಗುತ್ತೆ.
ಹಾ,
ಬಟ್ ಸೆಂಟ್ರಲ್ಲೇ ಬಂದು ಮೋದಿಯವರೇ ಇರಬೇಕು ಅನ್ನೋದು ಒಂದು Hundred hundred percent.
ಮೋದಿ ಅವರೇ ಇರಬೇಕು ಅಂತ. ಅದಕ್ಕೆ ಇವಾಗ ಇಲ್ಲಿ ಬಿಜೆಪಿಯಿಂದ ಬಸವರಾಜ್ ಅವರು ರಿಟೈರ್ಮೆಂಟ್ ಅನ್ನ ಘೋಷಿಸಿದ್ದಾರೆ. ಇನ್ನ ಇರದೆ ಮಾಧುಸ್ವಾಮಿ ಅವರು, ಅದ್ರ ಜೊತೆಗೆ ಸೋಮಣ್ಣ ಅವರು. ನಿಮ್ಮ ಇವರಿಬ್ಬರಲ್ಲಿ ಬಿಜೆಪಿಗೆ ಯಾರಿಗೆ ಸಪೋರ್ಟ್ ಮಾಡ್ತೀರಾ?
ಯಾರು ಬಂದರು ಬಿ ಜೆ ಪಿಯಿಂದ ಯಾರು ಬಂದರೂ ಸಪೋರ್ಟ್ ಮಾಡ್ತೀವಿ.
ಯಾರು ಬಂದ್ರು?
ಯಾರು ಬಂದು ಏನೇ ಬಂದರು.
ವಿ ಸೋಮಣ್ಣ ಅವ್ರು ಗೆಲ್ಬೋದಾ ಅಥವಾ ಮಾಧುಸ್ವಾಮಿ ಅವ್ರು ಗೆಲ್ಬೋದಾ ಇವರಿಬ್ಬರಲ್ಲಿ?
ಸೋಮಣ್ಣ ಸ್ವಲ್ಪ ವರ್ಚಸ್ ಜಾಸ್ತಿ ಐತೆ, ಯಾಕಂದ್ರೆ ಇಲ್ಲಿ ಲೋಕಲಾಗೆಲ್ಲ ಒಂದು ಸ್ವಲ್ಪ ಇದು ಮಾಡಿದ್ದಾರೆ.
ಹಾ,
ಹಾಗಾಗಿ
ಓಕೆ,
ಯಾರು ಯಾರೇ ಆದರೂ ನಮಗೆ ಮೋದಿ ಬರಬೇಕು.
ಮೋದಿ ಅವರೇ ಬರಬೇಕು.
ದೇಶ ವಿಚಾರದಲ್ಲಿ ಬಂದ ಮೋದಿ
ಮೋದಿ ಸರಿ, ಇಲ್ಲಿ ಯಾರಾದ್ರೂ ಇರಲಿ, ಸೆಂಟ್ರಲ್ ಅಲ್ಲಿ ಮಾತ್ರ ಮೋದಿ ಇರಬೇಕು ಅಂತ.
ಅಂಡ್ ಹಂಡ್ ಹಂಡ್ರೆಡ್ ಪರ್ಸೆಂಟ್.
ಇಲ್ಲಿ ಕಾಂಗ್ರೆಸ್ನ ಗೆಲ್ಸ್ಬಿಟ್ಟಿದಿರಲ್ಲ ಮತ್ತೆ ಇಲ್ಲಿ ವಿಧಾನಸಭಾ ಎಲೆಕ್ಷನ್ ಅಲ್ಲಿ.
ವಿಧಾನಸಭೆಯಲ್ಲಿ ಅಂದರೆ ಬಿಟ್ಟಿ ಗ್ಯಾರಂಟಿಗಳು ತೊಗೊಂಡ್ರು, ಬಿಟ್ಟಿ ಗ್ಯಾರಂಟಿಗಳು ತೊಗೊಂಡು ಇವತ್ತು ಆಟೋದವ್ರ ಪರಿಸ್ಥಿತಿ ಏನಾಗೈತೆ ಅಂತ ನಿಮಗೂ ಗೊತ್ತೈತೆ. ಜನಗಳು ಯಾವ ಥರ ಇದಾಗಿದ್ದಾರೆ ಅಂತ ಗೊತ್ತೈತೆ. ಬಿಟ್ಟಿ ಭಾಗ್ಯಗಳಿಗಿಂತ ಮುಂಚೆ ದೇಶ ಕಾಯಿರಬೇಕು, ರಾಜ್ಯ ಬೆಳೆಸಿರ್ಬೇಕು ಅಷ್ಟೇ.
ಅದಕ್ಕೆ ಬೇಡ, ಈ ಸತಿ ಕಾಂಗ್ರೆಸ್ ಕಡೆಗೆ ಒಲವು ತೋರ್ಸೋದು, ಬಿಜೆಪಿಗೆ ತೋರ್ಸೋಣ ಅಂತನಾ? Okay, thank you sir, thank you. ಚೆನ್ನಾಗಿ ವ್ಯಾಪಾರ ಆಗಲಿ ಇವತ್ತು ನಿಮಗೆ. Hello, hi.
Hi.
ಲೋಕಲ ನೀವು?
ಹಾಂ, ಲೋಕಲ್.
ತುಮಕೂರೇನಾ? ನೋಡಿ, ನಮ್ಮ ಯಂಗ್ ಸ್ಟಾರ್ಸ್ ಇದ್ದಾರೆ. ಎತ್ತ ಕಡೆಗೆ ಹೋಗ್ತಿದ್ದೀರಾ ಬೆಳಗ್ ಬೆಳಗ್ಗೆ?
ಬೆಳ ಬೆಳಗ್ಗೆ ಹೋ ಇಲ್ಲೇ ನಾಮ ಚಲ್ಮೆ, ನಾಮದ ಚಲ್ಮೆ, ನಾಮದ ಚಲ್ಮೆ.
ಎಲ್ಲಿ ಎಲ್ಲಿ ಯಾವುದು ಸುಮ್ಮನೆ ಟ್ರಿಪ್ಪು, ರೋಡ್ ಟ್ರಿಪ್ಪು? ಓಕೆ, ಹೋಗಿ ಬನ್ನಿ. ಇವಾಗ ಎಂ ಪಿ ಎಲೆಕ್ಷನ್ಗೆ ಯಾರು ನಿಂತ್ರೆ ಚೆನ್ನಾಗಿರುತ್ತೆ ತುಮಕೂರಿಂದ?
ಯಾರು ನಿಂತರೂ ಚಂದ ಇರುತ್ತೆ, ಯಾರು ನಿಂತರೂ ಚೆನ್ನಾಗಿರುತ್ತೆ.
ಯಾರಂತ ಹೇಳ್ಬೇಕು ಅಭ್ಯರ್ಥಿಗಳನ್ನ. ಯಂಗ್ಸ್ಟರ್ಸ್ಗಳು ಪಾಲಿಟಿಕ್ಸ್ ತಿಳ್ಕೊಳ್ಳಿ ಅಂದ್ರೆ ಹೇಗೆ?
ಯಾರು ಅಂತ ಹೇಳೋದು ನಾವು?
ಇವಾಗ ವಿ ಸೋಮಣ್ಣ ಅವ್ರನ್ನ ನಿಲ್ಸದ ಅಥವಾ ಮಾಧುಸ್ವಾಮಿ ಅವ್ರನ್ನ ನಿಲ್ಸದ?
ಮಾಧುಸ್ವಾಮಿಯವರೇ ನಿಂತ್ಕೊಳ್ಳಿ.
ಯಾಕೆ ಮಾಧುಸ್ವಾಮಿ ಅವ್ರು ಬೇಕು?
ಮಾಧುಸ್ವಾಮಿಯವ್ರು ನಿಂತ್ಕೊಂಡ್ರೆ ಜನಕ್ಕೆ ಒಳ್ಳೇದು ಮಾಡ್ತಾರೆ ಅಂತ.
ಸೋಮಣ್ಣವ್ರು ಮಾಡಲ್ವಾ?
ಮಾಡ್ತಾರೆ, ಅವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ.
ಎಲ್ಲರೂ ಮಾಡ್ತಾರೆ. ಇನ್ ಕಾಂಗ್ರೆಸ್ ಇಂದ ಕಾಂಗ್ರೆಸ್ ಬರ್ಬೇಕಾ ಈ ಸತಿ ಬೇಡ್ವಾ?
ಏನು ನಿಮ್ಮ ಇಷ್ಟ, ನಮಗೆ ಹೆಂಗೆ ಗೊತ್ತು.
ನೀವ್ ಹೇಳ್ಬೇಕು.
ಮೇಡಮ್ ಅರ್ಜೆಂಟ್ ಎಲ್ಲ.
ಅರ್ಜೆಂಟ್ ಅಲ್ಲ ಅವ್ರಂತೆ. ಏನ್ ನಿಮ್ಮ ಹೆಸರು?
ಮೋಹನರ್.
ಮೋಹನ್ ಅವರು ಫುಲ್ ಅರ್ಜೆಂಟ್ ಅಲ್ಲ ಅವ್ರೆ. ಯಾಕೆ ನಿಮ್ ಹುಡುಗಿ ಕಾಯ್ತಾರ ಅಲ್ಲಿ? ಹೋಗ್ ಬನ್ನಿ, ಹೋಗ್ ಬನ್ನಿ. ಎತ್ತಕೊಂಡು ಹೋಗಕ್ ಆನ್ ಏರ್ ಎಲ್ಲ ಲೈವ್ ಅಲ್ಲೇ ಹೇಳ್ತಾರೆ ಎತ್ತಕೊಂಡು ಹೋಯ್ತೀನಿ ಅಂತ. ನೋಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದ್ರೆ ಈ ಕ್ಲಿಪ್ನ ಎಲ್ಲ ತೆಗ್ದಿಟ್ಕೊಳ್ಳಿ. ಹಾಯ್ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್.
ಏನ್ ಸರ್ ಸ್ವೆಟರ್ ಹಾಕೊಂಡ್ಬಿಟ್ಟಿದ್ರ? ಬಿಸ್ಲಿದೆ.
ಚಳಿ ಇಲ್ಲ ಮೇಡಮ್, ಚಳಿ ಬೆಳಗ್ಗೆ ಹೊತ್ತು ಚಳಿ.
ಬೆಳಗ್ಗೆ ಹೊತ್ತು ಐದು ಗಂಟೆಗೆ ಎದ್ದು ಬರಲ್ವಾ ದುಡಿಯೋಕ್ಕೆ?
ಐದು ಗಂಟೆಗೆ ಬರ್ತೀರಾ?
ಆಟೋ ಡ್ರೈವರ್ ಕತೆ ಯಾರು ಹೇಳ್ತಾರೆ?
ಶ್ರಮಜೀವಿಗಳು.
ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡಿ ಅದ್ ಅನುಭವಿಸ್ತಾ ಇದೀವಲ್ಲ.
ಹೇಳಿ ಇವಾಗ ನೀವು ಕತೆನ ನೀವೇ ಹೇಳ್ಬೇಕು, ನಿಮ್ ಕಷ್ಟ ನೀವೇ ಹೇಳ್ಬೇಕು.
ಏನು ಹೇಳೋಣ, ನಮ್ಮ ಕತ್ತೆ ನಾವು ಏನೇ ಬಂದ್ ಮಾಡಿದ್ರು ಈ ರಾಜಕಾರಣಿಗಳಿಗೆ ಅವ್ರಿಗೆಲ್ಲ ಕಿವಿಗೆ ಹೋಗಲ್ಲ. ಹಾಂ, ದುಡ್ಡು ಮಾಡ್ಕೊಂಡು ಅವ್ರುಗಳು ಮೆರಿತಾರಷ್ಟೇ, ಬಡವ್ರುಗಳು ಸಾಯ್ತಾವ್ರೆ. ಇದು ನಿಂಗೆ ಹೇಳ್ರಿ ಡೈರೆಕ್ಟಾಗಿ, ಇನ್ನೇನು ಇಲ್ಲ.
ಹೇಳಿ, ಹಿಂಗೆ ಹೇಳಿ, ಅದು ಲೈವ್ ಇದು ಡೈರೆಕ್ಟ್ ಆಗಿ ಹೋಗುತ್ತೆ.
ಹಾಂ ಹಾಂ ಅಷ್ಟೇ. ನಮ್ಮ ಕತೆ ಕೇಳೋರು ಯಾರು? ಈ ಸಲ ನಾವು ನಂಬಿರೋದು ಬಿ ಜೆ ಪಿನೇ ಅಷ್ಟೇ.
ಹೌದಾ? ಯಾಕೆ ಕಾಂಗ್ರೆಸ್ ನಂಬಲ್ವಾ?
ನಂಬಿರೋದಕ್ಕೆ ಚಿಪ್ ಕೊಟ್ಟವ್ರಲ್ಲ, ಹಾಂ ಚಿಪ್ ಕೊಟ್ಟವ್ರೆ.
ಸದ್ಯ ಇವರು ಅಫಿಷಿಯಲ್ ಆಗಿ ಚೆನ್ನಾಗಿ ಹೇಳಿದ್ರು ಚಿಪ್ಪು ಅಂತ. ಕೆಲವೊಬ್ರು ಏನೇನೋ ಹೇಳಿದ್ರು.
ಆಟೋ ಡ್ರೈವರಾಗಿ ಹೇಳಿರೋದಷ್ಟೇ.
Super sir. Sir, ಈಗ ಗ್ಯಾರಂಟಿ ಯೋಜನೆಗಳಿಂದ ಏನು ಪ್ರಯೋಜನ ಇಲ್ವಾ?
ಮೇಡಮ್ ಪ್ರಯೋಜನ ಆಗಿದೆ, ಯಾಕಂದರೆ ಈಗ ಹೆಣ್ಮಕ್ಳು ಎಲ್ಲೋ ಈಗ ಈಗ ಬೇರೆ ಕಡೆ ಹಾವೇರಿ ಮತ್ತು ಬಿಜಾಪುರ ಆ ಕಡೆ ಬರ್ತಾ ಇದ್ದಾರೆ, ಈಗ ಮಠಕ್ಕೆ ಬರ್ತಾ ಇದ್ದಾರೆ. ಈಗ ಅಲ್ಲಿಂದ ಬರ್ಬೇಕಂದ್ರೆ ಈಗ ಏಳ್ನೂರು ರೂಪಾಯಿ ಒಂದು ಸೀಟ್ ಆಗುತ್ತೆ. ಪಾಪ ಹೆಣ್ಮಕ್ಳು ಈಗ ಎಲ್ಲ ಕಡೆ ಬಂದು ದರ್ಶನ ಮಾಡ್ಕೊಳ್ತಾರೆ, ಧರ್ಮಸ್ಥಳ ಎಲ್ಲ ಕಡೆ ಹೋಗ್ತಾರೆ. ಅದರಿಂದ ಈಗ ಕಾಂಗ್ರೆಸ್ಸಿಂದ ಕಾಂಗ್ರೆಸ್ಸೇ ಹೆಲ್ಪ್ ಆಗಿದೆ. ಸಿದ್ದರಾಮಯ್ಯ thanks ಹೇಳ್ಬೇಕು ಇದರಿಂದ.
ಸಿದ್ದರಾಮಯ್ಯ thanks.
ಹಾಂ, thanks ಹೇಳ್ತೀವಿ madam.
Okay, ಈ ಸತಿ ಎಂ ಪಿ ಎಲೆಕ್ಷನ್ಗೆ ಯಾರು ಬರ್ಬೋದು ಇಲ್ಲಿ ತುಮಕೂರಲ್ಲಿ?
Madam D C Gowrishankar madam, Tumakuru ಗ್ರಾಮಾಂತರ ಡಿ ಸಿ ಗೌರಿಶಂಕರ್ ಅಂದರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಸ್ವಲ್ಪ ಕಮ್ಮಿ ಮತದಿಂದ ಸೋತರು, ಆದರೂ ಎಂ ಪಿ ಎಲೆಕ್ಷನ್ ಒಳ್ಳೆ ಇದ್ರೆ ಮಧುಗಿರಿ ಮತ್ತು ತುಮಕೂರು ಸಿಟಿ, ತುಮಕೂರು ಗ್ರಾಮಾಂತರ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. ಗೌರಿಶಂಕರ್ ಆದರೆ ಗೆಲ್ತಾರೆ ಮೇಡಮ್.
ಗೆಲ್ತಾರೆ. ಓಕೆ, ಒಂದ್ ಸ್ವಲ್ಪ ಮಿಶ್ರ ಪ್ರತಿಕ್ರಿಯೆ ಇದೆ. ಈ ಕಡೆ ಕಾಂಗ್ರೆಸ್ ಇದೆ, ಈ ಕಡೆ ಬಿಜೆಪಿ ಇದೆ. ಇವಾಗ ಬಿಜೆಪಿ ಜೆ ಡಿ ಎಸ್ ಒಂದಾಗಿರೋದ್ರಿಂದ ಜಾಸ್ತಿ ಮತಗಳ ಮೂಲಕ, ಮತ್ತೆ ಜೆ ಡಿ ಎಸ್ ಮೇಲೂ ಒಲವಿದೆ ನಮ್ಮ ತುಮಕೂರು ಜನರಿಗೆ, ಬಿಜೆಪಿ ಮೇಲೂ ಒಲವಿದೆ, ಅದರಿಂದ ಗೆದ್ಬಿಡ್ಬೋದು. ಅಥವಾ ಕಾಂಗ್ರೆಸ್ ಮೇಲೆ ಈ ಎರಡು ಪಕ್ಷಗಳು ಮೈತ್ರಿ ಆಗಿರೋದ್ರಿಂದ ಕಾಂಗ್ರೆಸ್ಗೆ ಒಂದು ಚಾನ್ಸ್ ಕೊಟ್ಟು ನೋಡೋಣ. ಯಾಕಂದ್ರೆ ಲಾ ಮೊದಲೆಲ್ಲ ಕಾಂಗ್ರೆಸ್ ಇದ್ದಿದ್ದು, ಅದಾದ್ಮೇಲೆ ಬಿಜೆಪಿ ಜೆ ಡಿ ಎಸ್ ಕಡೆ ಒಲವೋಯ್ತು, ಮತ್ತೆ ಕಾಂಗ್ರೆಸ್ಸಿನ ತರೋಣ ಅಂತ ಜನರು ಕೂಡ ಒಂದು ಒಲವನ್ನ ಈ ಕಡೆನೂ ತೋರಿಸ್ಬೋದು, ಆ ಕಡೆ ಈ ಕಡೆ ಎರಡು ಕಡೆನೂ ಇದೆ. ನೋಡೋಣ, ನಮ್ಮ ತುಮಕೂರು ಮಧ್ಯದಲ್ಲಿ ತಟ ತಟಸ್ಥವಾಗಿದೆ. ಸೊ ಯಾರು ಗೆಲ್ತಾರೆ, ಯಾವ ಪಕ್ಷ ಬರುತ್ತೆ ಅಂತ ಇನ್ನು ಸಾಕಷ್ಟು ತುಮಕೂರಲ್ಲಿ ಸಾಕಷ್ಟು ಕ್ಷೇತ್ರಗಳಿಗೆ ಹೋಗಿ ಜನರ ಅಭಿಪ್ರಾಯಗಳನ್ನ ಕಲೆಕ್ಟ್ ಮಾಡೋದಿದೆ. ಸೊ ಸದ್ಯಕ್ಕೆ ನಾನು ಕ್ಯಾತಸಂದ್ರದಿಂದ ಈ ಒಂದು ಲೈವ್ನ ಎಂಡ್ ಮಾಡ್ತಿದ್ದೀನಿ. Thank you so much.